ಸಮಾಜಕ್ಕೆ ಮಾದರಿ ಆಗಬೇಕಾದವರು ಈಗ ಮಾರಕವಾಗಿರುವ ವಿಚಾರ ಇದು. ವಾಹನ ದಟ್ಟಣೆಯಿಂದ ತಮ್ಮ ವಾಯುವಿಹಾರಕ್ಕೆ ಸಮಸ್ಯೆ ಆಗುತ್ತೆ ಅಂತ ನಿವೃತ್ತ ಮತ್ತು ಹಾಲಿ ias, ips ಅಧಿಕಾರಿಗಳೇ ಸೇರಿಕೊಂಡು ರಸ್ತೆ ಬಂದ್ ಮಾಡಿರುವಂತ ಆರೋಪ ದೊಡ್ಡ ಮಟ್ಟದಲ್ಲೇ ಕೇಳಿ ಬರ್ತಾ ಇದೆ. ವಾಹನ ದಟ್ಟಣೆ ಆಗುತ್ತೆ ಅಂತ ಕಾನೂನು ಬಾಹಿರ ಕ್ರಮ ತೆಗೆದುಕೊಂಡಿದ್ದಾರೆ. Bengaluru ಇನ HSR ಲೇಔಟ್ನ 6ನೇ ಸೆಕ್ಟರ್ನಲ್ಲಿ ಸಿಲ್ಕ್ ಬೋರ್ಡ್ ಸಮೀಪದ ಎಡಭಾಗದ ಸರ್ವಿಸ್ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ನಿವೃತ್ತ ಮತ್ತು ಹಾಲಿ ias, ips ಅಧಿಕಾರಿಗಳು ಸೇರಿಕೊಂಡು ರಸ್ತೆಗೆ ಮರದ ದಿಮ್ಮಿಗಳು, ವಿದ್ಯುತ್ ಕಂಬ, ಸ್ಯಾನಿಟರಿ ಪೈಪ್ ಅನ್ನ ಇಟ್ಟು ಬಂದ್ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ವಾಹನಗಳು ಸಂಚರಿಸುವುದರಿಂದ ತಮಗೆ ವಾಕ್ ಮಾಡೋದಕ್ಕೆ ಸಮಸ್ಯೆ ಆಗುತ್ತೆ ಅಂತ ಸ್ವತಃ ರಸ್ತೆಯನ್ನ ಕ್ಲೋಸ್ ಮಾಡಿ ಸಾರ್ವಜನಿಕರಿಗೆ ತೊಂದರೆಯನ್ನ ನೀಡ್ತಾ ಇದ್ದಾರೆ. HSR ಲೇಔಟ್ನ 6ನೇ ಸೆಕ್ಟರ್ನಲ್ಲಿ ಬಹುತೇಕ ನಿವೃತ್ತ ಹಾಗೆ ಹಾಲಿ ias, ips ಅಧಿಕಾರಿಗಳೇ ಇರೋದ್ರಿಂದ ಇವರೆಲ್ಲರಿಗಳಿಗೂ ಕೂಡ ಬೆಳಿಗ್ಗೆ ವಾಕ್ ಮಾಡೋದಕ್ಕೆ ಸಮಸ್ಯೆ ಆಗುತ್ತೆ ಅಂತ ಸರ್ಕಾರ BBMPಯ ಅನುಮತಿಯನ್ನೂ ಪಡೆಯದೆ ತಾವೇ ರಸ್ತೆಯನ್ನ ಬಂದ್ ಮಾಡಿದ್ದಾರೆ. HSR ಲೇಔಟ್ನ 6ನೇ ಸೆಕ್ಟರ್ ರಸ್ತೆಗೆ ಸಂಪರ್ಕ ಕಲ್ಪಿಸುವಂಥ ಸಿಲ್ಕ್ ಬೋರ್ಡ್ ಸಮೀಪ ಇರುವಂಥ ಸರ್ವಿಸ್ ರಸ್ತೆಯನ್ನ ಬಂದ್ ಮಾಡಿದ್ದಾರೆ. ದೊಡ್ಡ ದೊಡ್ಡ ಗಾತ್ರದ ಮರಗಳ ದಿಮ್ಮಿಗಳನ್ನ ಅಡ್ಡ ಹಾಕಿ ಸಂಚಾರ ಅಡಚಣೆ ಉಂಟು ಮಾಡಿದ್ದಾರೆ. ಎಲ್ಲ ಗೊತ್ತಿದ್ರೂ ಏನೂ ಮಾಡೋಕ್ಕಾಗದಂತಹ ಪರಿಸ್ಥಿತಿಯಲ್ಲಿ HSR layout traffic ಪೊಲೀಸ್ನವರು ಕೂಡ ಇದ್ದಾರೆ. ಇದೊಂದು ರಸ್ತೆ ಬಂದ್ನಿಂದಾಗಿ ವಾಹನ ಸವಾರರು 4 ಕಿಲೋಮೀಟರ್ ಸುತ್ತಾಡಬೇಕಾಗಿದೆ. ಅಗ್ನಿಶಾಮಕ ವಾಹನ, ಆಂಬುಲೆನ್ಸ್ಗಳು ಓಡಾಡಲು ಆಗದ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗ್ತಾ ಇದೆ ನೋಡಿ. ಡೆಲಿವರಿ ಬಾಯ್ಸ್ಗಳು, ಟ್ಯಾಕ್ಸಿ ಚಾಲಕರಿಗೂ ಕೂಡ ಪ್ರತಿನಿತ್ಯ ನರಕ ದರ್ಶನವಾಗ್ತಾ ಇದೆ ಅಲ್ಲಿ.